ಹ್ಮ್
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಕಾಳಪ್ಪ ಅಂತ, ಇಟ್ನೆ ಹೆಬ್ಬಾಗಿಲು ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್.
ಓಕೆ.
ಮೈಸೂರಲ್ಲಿ ಟೂಬರ್ ಮೇಳ ನಡೀತಾ ಇತ್ತಲ್ಲ, ಟೂಬರ್ ಮೇಳ ಗೆಡ್ಡೆ ಗೆಣಸು ಮೇಳಕ್ಕೆ ನಾವು ಸುವರ್ಣ ಗೆಡ್ಡೆ ತಂದಿದ್ದೀವಿ.
ಈ ಸುವರ್ಣ ಗೆಡ್ಡೆ ಸರ್ ಇದು?
ಸುವರ್ಣ ಗೆಡ್ಡೆ ಇದು ಪರ್ಪಲ್ ಯಾಮು, ವೈಟ್ ಯಾಮು, ಮತ್ತೆ ಇದು ಸಿಹಿಗೆಣಸು,
ಹಾಂ. ಹಾಂ, ಇದು ಸಿಹಿ ಗೆಣಸು. ಓಕೆ.
ನಾಟಿ ಶುಂಠಿ, ಕಪ್ಪು ಶುಂಠಿ, ಕಪ್ಪು ಅರ್ಶಿನ, ಆರ ರೂಟು, ಕೆಂಪು ಗೆಣಸು, ಮರಗೆಣಸು ಕಡ್ಡಿ, ಮತ್ತು ಇದು ಕೆಸುಗೆಡ್ಡೆ, ಮ್ಯಾಂಗೋ ಜಿಂಜರು, ಮತ್ತು ಇದು ಕಸ್ತೂರಿ ಅರ್ಶಿನ, ಆಮೇಲೆ ಕೆಂಪು ಆಲೂಗೆಡ್ಡೆ.
ಹಾಂ. ಹಾಂ ಸರ್. ಹಾಂ ಸರ್. ಹಾಂ. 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 ಹಾಂ ಸರ್. ಓಕೆ ಸರ್. ಓಕೆ ಸರ್, ಈಗ ನಾರ್ಮಲ್ ಆಗಿ ಸಿಗುವಂಥ ಆಲೂಗಡ್ಡೆಗೆ ಮತ್ತು ಈ ಒಂದು ಕೆಂಪು ಆಲೂಗಡ್ಡೆಗೆ ಏನು ವ್ಯತ್ಯಾಸ ಸರ್?
ಸರ್ ಕೆಂಪು ಈಗ ನಾರ್ಮಲ್ ಆಗಿ ಎಲ್ಲ ಕಡೆ ಸಿಗ್ತಾ ಇದೆ.
ಹಾಂ ಸರ್.
ಕೆಂಪು ಆಲೂಗೆಡ್ಡೆ ಇವಾಗ ನಾವು ಬೇರೆ ಕಡೆಯಿಂದ ತರಿಸಿರುವಂಥದ್ದು ಇದು.
ಹಾಂ ಸರ್.
ಇವತ್ತು ನಮ್ಮ ಕರ್ನಾಟಕದ ಅಲ್ಲ, ಬೇರೆ ರಾಜ್ಯದ. ಅದನ್ನು ತರಿಸಿ ಇವಾಗ ನಾವು ಇಂಪ್ರೂವ್ಮೆಂಟ್ ಮಾಡ್ತಾ ಇದೀವಿ. ಮತ್ತು ಇದು ಕ್ಯಾಲ್ಸಿಯಂ ವಿಟಮಿನ್ ಜಾಸ್ತಿ ಇದೆ ಇದರಲ್ಲಿ, ಆರೋಗ್ಯ ಆರೋಗ್ಯಕರವಾಗಿ ಒಂದು ಅದೇ ಅಂತ ಹೇಳ್ತಾ ಇದ್ರು.
ಹಾಂ ಹಾಂ.
ಅದನ್ನ ನಾವು ಎರಡು ಪೀಸ್ ತರಿಸಿದ್ದು, ಇವಾಗ ಸ್ವಲ್ಪ ಜಾಸ್ತಿ ಮಾಡಿದೀವಿ.
ಹಾಂ ಸರ್. ಹಾಂ.
ಮತ್ತೆ ಮುಂದಕ್ಕೆ ಇನ್ನೂ ಜಾಸ್ತಿ ಮಾಡಿ ಈ ಟೂವರ್ ಮೇಳದಲ್ಲಿ ಎಲ್ಲ ಜನಗಳು ಸಿಗ್ಬೇಕು ಅಂತ
ಇದನ್ನೆಲ್ಲ ನೀವೇ ಬೆಳೆಯೋದಾ ಸರ್?
ನಾವೇ ಬೆಳೆದಿರೋ ಸರ್.
ಓಕೆ ಸರ್. ಸರ್ ಇದು ಆರ್ ಆರ್ ರೂಟ್ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್ ಇದು ಆರ್ ಆರ್ ರೂಟು ಅಂತ ಅಂದ್ರೆ ಇದು ಈಗ ಹಾರ್ಲಿಕ್ಸು, ಈ ಮಕ್ಕಳಿಗೆ ಹಾರ್ಲಿಕ್ಸ್ ತಿನ್ನಿಸ್ತಾರಲ್ಲ, ಈ ಬೇಬಿ ಪೌಡ್ರು ಅಂತಕ್ಕೆ ಇದು ತುಂಬಾ ಬೆಳವಣಿಗೆಗೆ ತುಂಬಾ ಹೆಲ್ದಿ ಆದಂತ ಆಹಾರ ಇದು.
ಹಾಂ. ಹ್ಞೂ. Okay sir.
ಇದು ಆರು ತಿಂಗಳಿಗೊಂದ್ಸರಿ ಕಟಾವಾಗುತ್ತೆ.
ಹಾಂ.
ಮತ್ತೆ ಇದು ತುಂಬಾ ಹೆಲ್ದಿ ಆಹಾರ ಇದು. ಈಗ ಹಾರ್ಲಿಕ್ಸ್ ಆಗ್ಲಿ, ಈಗ ನಾವು ಇದನ್ನ ಏನ್ ಮಾಡ್ಬೋದು, ಬೇಯಿಸ್ಕೊಂಡು ತಿನ್ಬೋದು, ಇಲ್ಲ ನಾವೇ ತೊಳೆದು ಪೌಡ್ರು ಮಾಡಿ ಮಡಿಕೊಂಡು ಈ ದೋಸೆ ಮಾಡ್ತಾ ಇರ್ತೀವಿ ನೋಡಿ, ದೋಸೆಗೆ, ಇಡ್ಲಿಗೆ, ಮತ್ತೆ ಚಪಾತಿಗೆ ಆಗ್ಲಿ ಯಾವ್ದು ಮಿಕ್ಸ್ ಮಾಡ್ಕೊಂಡು ನಾವು ತಿಂದ್ರೆ ಇದ್ರ ಪ್ರೋಟೀನ್ ವಿಟಮಿನ್ ಹೇರಳವಾಗಿರೋ ಕಾರಣ ಅದು ನಮ್ಮ ಶರೀರಕ್ಕೆ ಬರುತ್ತೆ ಇದು.
ಹಾಂ. ಹಾಂ ಸರ್. ಹಾಂ.
ಈಗ ನಾವೆಲ್ಲೋ ಹಾರ್ಲಿಕ್ಸ್ ತರಕ್ ಹೋಗ್ತೀವಿ, ಸೆರ್ಲಾಕ್ಸ್ ತರಕ್ ಹೋಗ್ತೀವಿ ಅನ್ಕೊಳ್ಳಿ, ಅದ್ರಲ್ಲಿ ಇರೋದು ಅಲ್ಪ ಪ್ರಮಾಣದಲ್ಲಿ ಟೆನ್ ಪರ್ಸೆಂಟು, ಮಿಕ್ಕಿದೆಲ್ಲ ಗೋಧಿ ಪರವಡಿ ಇರ್ತದೆ.
ಓಕೆ sir.
ಇದನ್ನ ನಾವು ಐವತ್ತು ಪರ್ಸೆಂಟ್ ಮಾಡ್ಕೊಂಡು ನಾವೇ ಮನೇಲಿ ಮಾಡ್ಕೊಂಡು ಯೂಸ್ ಮಾಡ್ಕೊಂಡು ತಿನ್ಬೋದು ಇದನ್ನ.
Okay sir.
ಇದನ್ನ ಪ್ರತಿಯೊಬ್ಬರು ಬೆಳೆಸ್ಕೊಂಡ್ರೆ ಅನುಕೂಲ ಆಗುತ್ತೆ ಎಲ್ಲರಿಗೂ.
Okay
ಹೆಲ್ದಿ ಇರುವಂತ ಗೆಣಸದು ಗೆಡ್ಡೆ.
ಸರ್, ಇದ್ರ ಸಸಿಗಳೆಲ್ಲಿ ಸಿಗ್ತವೆ? ಬೀಜ ಅಥವಾ ಸಸಿ?
ಸರ್ ಸಸಿಗಳು ಬೀಜ ಸಿಗಲ್ಲ, ಇದು ಗೆಡ್ಡೆನೇ ಹಾಕ್ಬೇಕು ಇದನ್ನ.
ಹಾಂ ಹಾಂ ಹಾಂ.
ಇದನ್ನೇ ಹಾಕಿದ್ರೆ ಗಿಡ ಬರೋದು.
ಓಕೆ.
ಇದು ನೋಡ್ಲಿಕ್ಕೆ ಒಂಥರ ಶುಂಠಿ ಬೇರ್ನ ಕಾಣ್ತದೆ, ಎಲ್ಲೋ ಕೆರೆಯಲ್ಲಿ ಅಲ್ಲಿ ಇಲ್ಲಿ ಸಿಗುವಂಥದ್ದು, ಭಾರಿ ಹೆಲ್ದಿ ಅಂತದ್ದು ಇದು.
ಹಾಂ. Okay sir.
ಇದು ಬೇಕಾದ್ರೆ ನಮ್ಮ ಹತ್ರನೇ ಸಿಗುತ್ತೆ. ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ಕಾಂಟ್ಯಾಕ್ಟ್ ನಂಬರ್ ಇಂದ ಇದು ಮಾಡಿದ್ರೆ ಕೊಡ್ತೀವಿ ಅದನ್ನ ನಾವು.
ಸರ್ ನಿಮ್ಮ ಫೋನ್ ನಂಬರ್ ಹೇಳಿ.
Nine four eight zero six four seven three six nine.
Okay, ನಿಮ್ಮೂರು ಸರ್?
ಇಟ್ನೇ ಬಾಗ್ಲು, ಪಿರಿಯಾಪಟ್ಟಣ, ಕಾಳಪ್ಪ ಅಂತ, Piriyapatna taluk.
ನಿಮ್ಮ ಹೆಸರು? Okay sir. Sir ಇದು ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದಾ ಇಲ್ಲ ಸಣ್ಣ ಪ್ರಮಾಣದಲ್ಲಿ ಮಾಡಬೇಕಾ ಸರ್?
ಸರ್ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರು ತಗೊಳಕ್ ಜನ ಇದ್ದಾರೆ ಸರ್, ಅದು ಮಾರ್ಕೆಟ್ ಡಿಮ್ಯಾಂಡ್ ಇದೆ ಸರ್ ಎಲ್ಲ ಕಡೆ ಸರ್.
ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇದೆ ಎಲ್ಲ ಕಡೆ ಕರ್ನಾಟಕದಲ್ಲಿ. ಓಕೆ.
ಆಲ್ಮೋಸ್ಟ್ ಅದು ಬೇಕಾಗಿರೋದೇ ಸರ್ ಎಲ್ಲರಿಗೂ.
ಹಾಂ ಹಾಂ ಹಾಂ.
ಸರ್, ಈಗ ಒಂದು ಎಕರೆಯಲ್ಲಿ ಬೆಳಿತೀವಿ ಅಂದರೆ ಎಷ್ಟು ಗೆಡ್ಡೆ ನಾಟಿ ಮಾಡಬೇಕಾಗುತ್ತೆ ಸರ್?
ಸರ್, ಒಂದ್ ಎಕರೆಗೆ ನಾಟಿ ಮಾಡ್ಬೇಕು ಅಂತಂದ್ರೆ ಇದನ್ನ ಒಂದೂವರೆ ಅಡಿಗೆ ಒಂದು ನೆಡ್ಬೇಕು ಇದು.
ಹಾಂ ಸರ್. ಒಂದೂವರೆ ಅಡಿಗೆ ಒಂದು.
ಒಂದು ಮೂರು ಅಡಿ ಸಾಲು ಏರ್ ಮಡಿ ಮಾಡಿ ಮಾಡಿದ್ರೆ ಇದು ಒಂದ್ ಎಕರೆಗೆ ಕನಿಷ್ಠ ಎಲ್ಲ ಒಂದ್ ಕ್ವಿಂಟಲ್ ಬೇಕಾಗುತ್ತೆ.
ಹಾಂ ಹಾಂ
ಇದು ಒಂದ್ ಕ್ವಿಂಟಲ್ ಬೇಕು.
ಒಂದು ಕ್ವಿಂಟಲ್ ಬೇಕಾಗುತ್ತೆ. ಸೊ ಒಂದು ಕ್ವಿಂಟಲ್ಗೆ ಏನು ರೇಟ್ ಆಗ್ಬೋದು ಸರ್?
ಒಂದ್ ಕ್ವಿಂಟಲ್ಗೆ ಇಲ್ಲಿ ಅಂದ್ರೆ ಒಂದ್ ಹತ್ತು ಸಾವಿರ ರೂಪಾಯಿ ಬೆಲೆ ಆಗುತ್ತೆ.
ಹತ್ತು ಸಾವಿರ ಬೇಕಾಗುತ್ತೆ.
ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಒಂದ್ ಕ್ವಿಂಟಲ್ ಬೀಜ ಅದು.
ಓಕೆ, ಒಂದು ಎಕರೆಗೆ ಏನು ಇಳುವರಿ ಬರ್ಬೋದು ಸರ್?
ಒಂದ್ ಎಕರೆಗೆ ಒಂದ್ ನನ್ನ ಕನಿಷ್ಠ ಪ್ರಕಾರದಲ್ಲಿ ಒಂದ್ ಹತ್ತು ಕ್ವಿಂಟಲ್ ಬೆಳಿಬೋದು.
ಹತ್ತು ಕ್ವಿಂಟಲ್ ಬೆಳಿಬೋದು. ಒಂದು ಕ್ವಿಂಟಲ್ಗೆ ಏನಿದೆ ಸರ್ ಮಾರ್ಕೆಟಲ್ಲಿ?
ಹದಿನೈದು ಸಾವಿರ ರೂಪಾಯಿ.
ಹದಿನೈದು ಸಾವಿರ ಇದೆ ಸರ್.
ಮತ್ತೆ ಅದು ಖರ್ಚಿಲ್ಲ, ಅದಕ್ಕೆ ಗೊಬ್ಬರ ಹಾಕೋಂಗಿಲ್ಲ, ಔಷಧಿ ಹಾಕೋಂಗಿಲ್ಲ.
ಹಾಂ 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 ಹಾಂ
ಮಣ್ಣಲ್ಲಿ ಏನಿದೆ ಅದನ್ನೇ ತಗೊಂಡ್ ಬೆಳೆಯಂತ ಪದಾರ್ಥ ಅದು.
ಇದಕ್ಕೆ ಕೀಟ ಬಾಧೆ ಆ ಥರದ್ದು ಏನೂ ಇರಲ್ಲ ಸರ್?
ಯಾವುದು ಬರಲ್ಲ ಅದಕ್ಕೆ, ರೋಗನೇ ಇಲ್ಲ ಅದಕ್ಕೆ.
ರೋಗಗಳು ಏನೂ ಬರಲ್ಲ. ಓಕೆ, ನೀವು ಸಾಮಾನ್ಯವಾಗಿ ಎಲ್ಲೆಲ್ಲಿ ಮಾರಾಟ ಮಾಡ್ತೀರಿ ಸರ್ ಇದನ್ನ?
ಸರ್, ನಾವು ಹಿಂಗೆ ಟೂಬರ್ ಮೇಳಗಳೆಲ್ಲ ಹೋಗ್ತಾ ಇದ್ದೋ ಅಲ್ಲಿ ಹೋಗ್ತಾ ಇರ್ತದೆ.
ಹಾಂ.
ಇನ್ನು ಮಾಮೂಲಿ ನಾವು ಸಂತೆಗಳಲ್ಲಿ ಮಾರಾಟ ಮಾಡ್ತಾ ಇರ್ತೀವಿ.
ಓಕೆ, ಜನರಿಗೆ ಇದ್ರ ಬಗ್ಗೆ ಅರಿವು ಇದೆಯಾ ಸರ್?
ಅರಿವಿದೆ, ಅರಿವಿದೆ ಸರ್.
ಹಾಂ,
ತುಂಬಾ ಜನ ತಗೊಂಡು ಹೋಗ್ತಾ ಇದಾರೆ ಅವತ್ತಿಂದ. ಸುಮಾರು ಈಗಾಗಲೇ ಹತ್ತರಿಂದ ಒಂದು ಹತ್ತರಿಂದ ಹದಿನೈದು ಕೆಜಿ ಖಾಲಿ ಇದೆ.
ಹತ್ತರಿಂದ ಹದಿನೈದು ಕೆ ಜಿ ಖಾಲಿಯಾಗಿದೆ.
ಖಾಲಿ ಆಗಿದೆ
ಓಕೆ ಸರ್. ಸೊ ರೈತರು ಇವಾಗ ಸಣ್ಣ ಪ್ರಮಾಣದಲ್ಲಾಗಲಿ ದೊಡ್ಡ ಪ್ರಮಾಣದಲ್ಲಾಗಲಿ ಇದನ್ನ ಬೆಳೆದು ಒಂದು ಲಾಭದಾಯಕವಾದ ಹಣವನ್ನು ಗಳಿಸ್ಬೇಕು.
ಸರ್. ಈಗ ಯಾವುದೇ ಗೆಡ್ಡೆ ಗೆಣಸಿಲ್ದ ಏನ್ ತಂದಿದೀವಿ, ಇದೆಲ್ಲ ಮಾರುಕಟ್ಟೆ ತುಂಬಾ ಚೆನ್ನಾಗಿದೆ ಸರ್.
ಹಾಂ ಸರ್. ಹಾಂ ಸರ್.
ಯಾರು ತಗೊಂಡೋಗಿ ನಾವೇ ಮಾರುಕಟ್ಟೆ ಮಾಡ್ಬೇಕಾಗಿದ್ದಲ್ಲ. ಈಗ ಗೆಣಸು ತುಂಬಾ ಬೆಲೆ ಇದೆ ಇದಕ್ಕೆ.
ಹಾಂ ಸರ್.
ಈಗ ಮೂವತ್ತರಿಂದ ಮೂವತ್ತೈದು ರೂಪಾಯಿ ಹೋಯ್ತಾ ಇದೆ.
ಹೌದು ಸರ್.
ಎಕರೆ ಗಟ್ಟಲೆ ಹಾಕಿದ್ರು ತಗೊಳಕ್ ಮಾರ್ಕೆಟಿಂಗ್ ಇದೆ, ಫ್ಯಾಕ್ಟ್ರಿ ಇದೆ.
ಹಾಂ ಹಾಂ
ಇದಕ್ಕೆ ಪೌಡರ್ ಮಾಡ್ತಾ ಇದ್ದಾರೆ, ಚಿಪ್ಸ್ ಮಾಡ್ತಾ ಇದ್ದಾರೆ.
ಹಾಂ
ಇದನ್ನ ಎಲ್ಲ ಇಂಗ್ರೀಡಿಯಂಟ್ಗೆ ಇದು ಹೋಗ್ತಾ ಇದೆ ಇದು.
ಓಕೆ ಸರ್. ಸರ್ ಇದಕ್ಕೆ ಸರ್?
ಸರ್, ಮರ್ಗೆಣಸು, ಕಡ್ಡಿ ಗೆಣಸು ಅಂತಾರೆ ಇದು.
ಹಾಂ
ಅದಕ್ಕೂ ಚಿಪ್ಸ್ ಇದೆ ನೋಡಿ. ಈಗ ಮರ್ಗೆಣಸು ಚಿಪ್ಸು ಎಲ್ಲ ಕಡೆ ಸಿಗ್ತಾ ಇರ್ತದೆ.
ಹಾಂ
ಇದು ಅಷ್ಟೇ, ಚಿಪ್ಸ್ ಮಾಡ್ಬೋದು, ಗೋಬಿ ಮಾಡ್ಬೋದು, ಕಬಾಬ್ ಮಾಡ್ಬೋದು.
ಹಾಂ
ಇದನ್ನ ಕೆಸುಗೆಡ್ಡೆ ಅಂತ ಅಂದ್ಬಿಟ್ಟು
ಇದೇನು ಸರ್ ಇದು? ಹೆಸರುಗಡ್ಡೆ. ಸರ್, ಈಗ ನಾವು ಈ ಗೆಣಸನ್ನ ಹಸಿಯಾಗಿ ತಿನ್ಬೋದು, ಅದೇ ಥರ ಇದನ್ನು ಹಸಿಯಾಗಿ ಹಂಗೆ ಡೈರೆಕ್ಟ್ ತಿನ್ ಬೇಯಿಸ್ಕೊಂಡು ತಿನ್ಬೋದು.
ಹಸಿಯಾಗಿ ತಿನ್ಬೋದು, ಬೇಯಿಸ್ಕೊಂಡು ತಿನ್ಬೋದು, ಅದನ್ನ ಚಿಪ್ಸ್ ಮಾಡ್ಕೊಂಡು. ಸರ್, ಇಲ್ಲಿರೋದೆಲ್ಲ ಪೂರ್ತಿ ಪ್ರತಿ ಒಂದು ಐಟಮ್ ಮಾಡ್ಕೊಂಡು ತಿನ್ಬೋದು ಸರ್, ನಮ್ಮ ರುಚಿಗೆ ತಕ್ಕದಂಗೆ.
ಡೈರೆಕ್ಟಾಗಿ ಹಸಿಯಾಗಿ. ಹಾಂ ಹಾಂ
ಈಗ ನಮ್ಮ ನಾಲ್ಗೆಗೆ ಈಗ ಸ್ವೀಟ್ ಬೇಕಾ ಸ್ವೀಟ್ ಮಾಡ್ಕೋಬಹುದು, ಖಾರ ಬೇಕಾ ಖಾರ ಮಾಡ್ಕೋಬಹುದು.
ಹಾಂ ಹಾಂ
ಈಗ ಮಟನ್ ತಿನ್ನೋರು ಮಟನ್ ಸಾಂಬಾರ್ ಹಾಕೊಂಡು ಮಟನ್ ಸಾಂಬಾರ್ ಮಾಡ್ಕೋಬಹುದು, ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಟೈಪ್ ಮಾಡ್ಕೋಬಹುದು. ನಮ್ಗೆ ಯಾವ್ದು ಟೈಪ್ ಬೇಕೋ ಆ ಟೈಪ್ ಮಾಡ್ಕೊತೀವಿ, ತೊಂದರೆ ಇಲ್ಲ ಸರ್.
ಓಕೆ ಸರ್. ಹಾಂ ಸರ್, ಇಲ್ಲಿ ಇದೇನು ಸರ್ ಇದು?
ಅದೇ ಗೆಣಸು ಬಳ್ಳಿ ಸರ್, ಅದು ಬಳ್ಳಿ ಇದೆ.
ಗೆಣಸು ಬಳ್ಳಿ. ಇಲ್ಲಿ ನೀವು ಬಳ್ಳ ಬಳ್ಳಿನ ಮಾರಾಟ ಮಾಡ್ತೀರಿ.
ಬಳ್ಳಿ ಇದನ್ನ ಹಾಕಿದ್ರೆ ಅದು ಬರುತ್ತೆ ಕೆಂಪು ಗೆಣಸು.
ಓಕೆ ಸರ್. ಸರ್, ಈಗ ನಾವು ಸಣ್ಣ ಪ್ರಮಾಣದಲ್ಲಿ ನಮ್ಮ ಮನೆ ಇದೆ, ಮನೆ ಸುತ್ತಮುತ್ತ ಒಂದು ಸ್ವಲ್ಪ ಪಾಟಲ್ಲೂ ಬೆಳ್ಕೊಬೋದಾ ಸರ್?
ಸರ್, ಪಾಟಲ್ಲಿ ಬೆಳ್ಕೋಬಹುದು ಇದನ್ನ, ಪಾಟಲ್ಲೂ ಬೆಳ್ಕೋಬಹುದು ಇಲ್ಲಿ
ಒಂದು ಸಸಿ ಏನು ರೇಟ್ ಆಗುತ್ತೆ ಸರ್ ಇದು?
ಸರ್. ಇದ ಒಂದು ಇಪ್ಪತ್ತು ರೂಪಾಯಿ ಒಂದು ಐದು ಆರು ಪೀಸ ಕೊಡ್ತೀವಿ.
ಬಳ್ಳಿ ಐದಾರು. ಇದು ಎಷ್ಟು ತಿಂಗಳಲ್ಲಿ ನಮಗೆ ಬರುತ್ತೆ ಸರ್?
ನಾಲ್ಕು ತಿಂಗಳು ಬೆಳೆ ಇದು.
ನಾಲ್ಕು ತಿಂಗಳು ಬೆಳೆ. ಸಮ
ಇದಕ್ಕೂ ಖರ್ಚಿಲ್ಲೇ ಇರುವಂತ ಬೆಳೆಗಳು ಇವೆಲ್ಲವ.
ಎಲ್ಲವೂ ಖರ್ಚಿಲ್ಲ.
ಗೊಬ್ಬರ ಹಾಕೋಂಗಿಲ್ಲ, ಔಷಧಿ ಹೊಡೆಯಂಗಿಲ್ಲ, ಭೂಮಿ ಬೆಳೆಯಂತವೆಲ್ಲ ಅಷ್ಟೇ.
ಹಾಂ ಹಾಂ ಓಕೆ ಸರ್.
ಮೇಗಡಿಕೆ ಈಗ ತರಕಾರಿಗಳಿಗಾದ್ರೆ ಔಷಧಿ ಗೊಬ್ಬರ ಹೊಡಿತಾನೆ, ಹುಳ ಬರ್ತದೆ.
ಹಾಂ
ಇದಕ್ಕೆ ಯಾವುದೇ ರೀತಿ ಹುಳ ಬರ್ದೇ ಇರುವಂತ ಗೆಣಸುಗಳು ಇವೆಲ್ಲವ.
ಓಕೆ ಸರ್. ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.